C S ಗೆ ಎರಡು ಶಾಕಿಂಗ್ updates. ಡೆಫಿನೆಟ್ ಆಗಿ next I P L twenty twenty six ಅಲ್ಲಿ ಈ ಒಂದು ಎರಡು ನಿರ್ಧಾರ ವರ್ಸ್ಟ್ ನಿರ್ಧಾರ ಆಗೋದು ಗ್ಯಾರಂಟಿ. ಸೊ ಹಾಗಾದ್ರೆ ಸಿ ಎಸ್ ಕೆ ಟೀಮ್ ಇಂದ ಏನೆಲ್ಲ ಇನ್ಸೈಡ್ ಅಪ್ಡೇಟ್ ಇದೆ ಅಂತೇಳಿ ಇದ್ರ ಬಗ್ಗೆ ಪಿನ್ ಟು ಪಿನ್ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ I P L fans ವಿಡಿಯೋನ ಜಸ್ಟ್ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ ಪ್ರತಿಯೊಂದು I P L team ನ ಇನ್ಸೈಡ್ ಅಪ್ಡೇಟ್ ಏನಿದೆ ಅಂತೇಳಿ ಪ್ರತಿಯೊಂದು ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಸೊ ಪ್ರತಿಯೊಬ್ಬ I P L fans ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈಗ ಸಿ ಎಸ್ ಕೆ ಇನ್ಸೈಡ್ ರಿಪೋರ್ಟ್ ಇಂದ ಒಂದು ಹ್ಯೂಜ್ ಅಪ್ಡೇಟ್ ಬರ್ತಾ ಇದೆ. ನೆಕ್ಸ್ಟ್ ಸಿ ಎಸ್ ಕೆ ಯ ಚೇರ್ಮನ್ ಎನ್ ಶ್ರೀನಿವಾಸನ್ ಅವರು ಮತ್ತು ಸಿ ಎಸ್ ಕೆ ಯ ಸೂಪರ್ ಸ್ಟಾರ್ ms dhoni ಅವರು, ಅದೇ ರೀತಿಯಾಗಿ ಸಿ ಎಸ್ ಕೆ ಯ ಕ್ಯಾಪ್ಟನ್ ಋತುರಾಜ್ ಗಾಯಕ್ವಾಡ್ ಅವರು, ಇವರೆಲ್ಲರೂ ಸೇರಿ ಒಂದು ಮೀಟಿಂಗ್ ನ ಮಾಡ್ತಾರೆ. ಆಬ್ವಿಯಸ್ ಆಗ್ಲಿ, ಅದು ರಿಟೆನ್ಷನ್ ಆಗ್ಲಿ ಮತ್ತು ಯಾವೆಲ್ಲ ಪ್ಲೇಯರ್ಸ್ಗೆ ನಾವು ರಿಲೀಸ್ ಮಾಡ್ಬೇಕಂತೇಳಿ ಆ ಒಂದು ಮೀಟಿಂಗ್ ಇದೆ. ಈ ಒಂದು ಮೀಟಿಂಗ್ ಅಲ್ಲಿ ಇನ್ನೊಂದು ಕೀ ಎಲಿಮೆಂಟ್ಸ್ ನ ಡಿಸ್ಕಷನ್ ಮಾಡ್ತಿದ್ರೆ. ಏನಪ್ಪಾ ಅಂದ್ರೆ ಸಿ ಎಸ್ ಕೆ ಗೆ next I P L twenty twenty six ಅಲ್ಲಿ ಯಾರಿಗೆ ಮಾಡಬೇಕು ವೈಸ್ ಕ್ಯಾಪ್ಟನ್ ಅಂತೇಳಿ. ಈಗ ms dhoni ಅವ್ರದ್ದು ಡನ್ ಅಂಡ್ ಡಸ್ಟ್. ಅವರು ಯಾವುದೇ ರೀತಿಯಾದ ಮುಂದೆ ಕ್ಯಾಪ್ಟನ್ ಆಗಿ ಕೆಲಸ ಮಾಡಲ್ಲ, ಜಸ್ಟ್ ಆಸ್ ಎ ಪ್ಲೇಯರ್ ಆಗಿ ಮಾತ್ರ ಅವರು ಸಿ ಎಸ್ ಕೆ ಟೀಮ್ ಅಲ್ಲಿ ಇರ್ತಾರೆ. ಆದ್ರೆ ಈಗ ಮೇನ್ ಕ್ವಶನ್ ಏನಪ್ಪಾ ಅಂದ್ರೆ, if suppose Ruturaj ಗಾಯಕ್ವಾಡ್ಗೆ ಸಮಥಿಂಗ್ ಏನೋ ಒಂದು ಇಂಜುರಿ ಆಯ್ತು ಅಥವಾ ಯಾವುದೇ ಒಂದು ರೀಸನ್ ಮೇಲೆ ಯಾವುದೇ ಒಂದು ಮ್ಯಾಚ್ ಅಲ್ಲಿ ಆಬ್ಸೆಂಟ್ ಆದ್ರಪ್ಪ ಅಂದ್ರೆ, ಅವರ ಪ್ಲೇಸ್ ಅಲ್ಲಿ ಯಾರು ಕ್ಯಾಪ್ಟನ್ ಮಾಡಬೇಕು ಅಂತೇಳಿ ಆ ಒಂದು ಡಿಸ್ಕಷನ್ ಈ ಒಂದು ಮೀಟಿಂಗ್ ಅಲ್ಲಿ ಇರುತ್ತೆ ಅಂತೇಳಿ ಒಂದು ಹ್ಯೂಜ್ ಅಪ್ಡೇಟ್ ಇದೆ. ಸೊ ರಿಪೋರ್ಟ್ ಪ್ರಕಾರ ಎನ್ ಶ್ರೀನಿವಾಸನ್ ಅವರು ತುಂಬಾ ಇಂಟ್ರೆಸ್ಟ್ ನ ತೋರಿಸಿದ್ರೆ ಯಾರ ಮೇಲಪ್ಪ ಅಂದ್ರೆ, last I P L twenty twenty five ಅಲ್ಲಿ ಒಂದು ಇಂಪ್ಯಾಕ್ಟ್ ಫುಲ್ ಇನ್ನಿಂಗ್ ಆಡಿದಂತಹ ಆ ಒಂದು ಯಂಗ್ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ಟಿರುವಂತಹ ಆಯುಷ್ ಮಾತ್ರೆ ಅವರ ಮೇಲೆ ಜಾಸ್ತಿ ಇಂಟ್ರೆಸ್ಟ್ ನ ತೋರಿಸ್ತಾ ಇದ್ದಾರೆ. ರೀಸೆಂಟ್ ಆಗಿ ಆಯುಷ್ ಮಾತ್ರೆರು ಇಂಡಿಯಾ ಎ ಈ ಒಂದು ಅಂಡರ್ ನೈನ್ಟೀನ್ ಟೂರ್ನಮೆಂಟ್ ಅಲ್ಲಿ ಆಸ್ ಎ ಕ್ಯಾಪ್ಟನ್ ಆಗಿ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಅವರ ಕ್ಯಾಪ್ಟನ್ಸಿ ಇವರಿಗೆ ಲೈಕ್ ಆಗಿದೆ ಅಂತೆ. ಆದ್ರೆ ಆಸ್ ಎ ಪ್ಲೇಯರ್ ಆಗಿ ವರ್ಸ್ಟ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಅದೇ ಒಂದು ಬಿಗ್ ಕ್ವಶನ್. ಈಗ ಯಾವುದೇ ಒಂದು ಪ್ಲೇಯರ್ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ರೆ ಅವರಿಗೆ ಆಟೋಮೆಟಿಕ್ಲಿ ಯಾವುದೇ ಒಂದು ಎಕ್ಸ್ಟ್ರಾ ರೆಸ್ಪಾನ್ಸಿಬಿಲಿಟಿ ಕೊಟ್ರೆ, ಕ್ಯಾಪ್ಟನೋ ಅಥವಾ ವೈಸ್ ಕ್ಯಾಪ್ಟನೋ ಈ ತರ ರೆಸ್ಪಾನ್ಸಿಬಿಲಿಟಿ ಕೊಟ್ರೆ, ಡೆಫಿನೆಟ್ ಆಗಿ ಆ ಒಂದು ಪ್ಲೇಯರು ವರ್ಸ್ಟ್ ಆಗಿ ಪರ್ಫಾರ್ಮೆನ್ಸ್ ಕೊಡುವಂತಹ ಚಾನ್ಸ್ ಇರುತ್ತೆ. ಸೊ ರೀಸೆಂಟ್ ಆಗಿ ಈಗ ಆಯುಷ್ ಮಾತ್ರೆ ಸಹ ಅವರು ವರ್ಸ್ಟ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ ಆಸ್ ಎ ಬ್ಯಾಟರ್ ಆಗಿ. ಸೊ ಅದರಿಗೆ ಆಸ್ ಎ ಕ್ಯಾಪ್ಟನ್ ಆಗಿ ಎನ್ ಶ್ರೀನಿವಾಸನ್ ಅವರಿಗೆ ಲೈಕ್ ಮಾಡಿದರೆ, ಆ ಒಂದು ರೀಸನ್ ಮೇಲೆ ಇವರಿಗೆ next I P L twenty twenty six ಅಲ್ಲಿ ಸಿ ಎಸ್ ಕೆ ಪರ ಆಸ್ ಎ ವೈಸ್ ಕ್ಯಾಪ್ಟನ್ ಆಗಿ ಅಪಾಯಿಂಟ್ಮೆಂಟ್ ಮಾಡ್ಬೇಕಂತೇಳಿ ಯೋಚನೆ ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ಅಪ್ಡೇಟ್ ಇದೆ. ಯಾರಿಗ್ ಗೊತ್ತು, ಈಗ C S K management Ayush Mhatre ಅವರಿಗೆ ವೈಸ್ ಕ್ಯಾಪ್ಟನ್ ಆಗಿ ಅಪಾಯಿಂಟ್ಮೆಂಟ್ ಮಾಡಿದ್ರೆ next I P L twenty twenty six ಅಲ್ಲಿ ಆಯುಷ್ ಮಾತ್ರೆರು ಎಕ್ಸ್ಟ್ರಾ ರೆಸ್ಪಾನ್ಸಿಬಿಲಿಟಿ ಆಡಬೇಕಾಗುತ್ತೆ. ಆ ಒಂದು ಎಕ್ಸ್ಟ್ರಾ ರೆಸ್ಪಾನ್ಸಿಬಿಲಿಟಿ ಫ್ರೀ ಆಗಿ ಆಡೋಕೆ ಬರಲ್ಲ. ಮೇ ಬಿ ಒಂದು ವರ್ಸ್ಟ್ ಆಗಿ ಪರ್ಫಾರ್ಮೆನ್ಸ್ ಕೊಡುವಂತಹ ಚಾನ್ಸ್ ಇರುತ್ತೆ. ಬಟ್ ನೋಡಮ್ಮ, C S K management final ನಿರ್ಧಾರ ಏನಿರುತ್ತೆ ಅಂತೇಳಿ ನಮಗೆ ಇನ್ನೊಂದು ಫ್ಯೂ ಡೇಸ್ ಅಲ್ಲಿ ಆ ಒಂದು ಅಫಿಷಿಯಲ್ ಅನೌನ್ಸ್ಮೆಂಟ್ ಬರುತ್ತೆ, ಆಯುಷ್ ಮಾತ್ರೆಗೆ ವೈಸ್ ಕ್ಯಾಪ್ಟನ್ ಕೊಡ್ತಾರಾ ಅಥವಾ ಇಲ್ಲ ಅಂತೇಳಿ. ಸೊ ಮೇ ಬಿ ಆಯುಷ್ ಮಾತ್ರೆಗೆ ಆಸ್ ಎ ವೈಸ್ ಕ್ಯಾಪ್ಟನ್ ಕೊಟ್ರಪ್ಪ ಅಂದ್ರೆ ಏನಾಗುತ್ತೆ, ನಾವು ಮುಂದೆ ಯೋಚನೆ ಮಾಡೋಣ ಯಾವ ರೀತಿ ಬ್ಯಾಟಿಂಗ್ ಮಾಡ್ತಾರೆ ಅಂತೇಳಿ. ಸೊ ನೆಕ್ಸ್ಟ್ ಅಪ್ಡೇಟ್ ಏನಪ್ಪ ಅಂದ್ರೆ C S K next I P L twenty twenty six ಆ ಒಂದು ಮಿನಿ ಆಕ್ಷನ್ ಮತ್ತೆ ಅದೇ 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 ವರ್ಸ್ಟ್ ನಿರ್ಧಾರವನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ಅಪ್ಡೇಟ್ ಇದೆ. ಏನಪ್ಪ ಅಂದ್ರೆ ರಿಪೋರ್ಟ್ನ ಪ್ರಕಾರ ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ ಜಾಸ್ತಿ ಇಂಟ್ರೆಸ್ಟ್ ನ ತೋರಿಸಿದ್ರೆ ಅಗೇನ್ ಅಗೇನ್ ಅಂಡ್ ಅಗೇನ್ ದೀಪಕ್ ಚಹರ್ ಅವರ ಮೇಲೆ. ಸೊ ಮುಂಬೈ ಇಂಡಿಯನ್ಸ್ ಆಲ್ ಸೆಟ್ ಇವರಿಗೆ ರಿಲೀಸ್ ಮಾಡ್ತಾ ಇದ್ದಾರೆ. But C S K management again ಯಾಕೆ ದೀಪಕ್ ಚಹರ್ಗೆ ಟಾರ್ಗೆಟ್ ಮಾಡ್ತಾರೆ? ಆಕ್ಚುಲಿ ಸೀಕ್ರೆಟ್ ಏನಿದೆ ಗೊತ್ತಿಲ್ಲ. ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ ಪದೇ ಪದೇ ದೀಪಕ್ ಚಹರ್ಗೆ ಬೇಕು ಅಂತೇಳಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಸೊ ನನ್ನ ಒಪಿನಿಯನ್ ಮೇಲೆ ಇಲ್ಲಿ ದೀಪಕ್ ಚಹರ್ದ ಕತೆ ಮುಗಿದೋ ಇದೆ. ಅವರ ಫಾರ್ಮ್ ಸರಿಯಾಗಿಲ್ಲ. Last I P L twenty twenty five ಆ ಒಂದು ಮೆಗಾ ಆಕ್ಷನ್ ಅಲ್ಲಿ ಕ್ಲೋಸ್ ಬಂದಿದ್ರು ದೀಪಕ್ ಚಹರ್ಗೆ ಬೈ ಮಾಡೋಕೆ. ಬಟ್ ಇಲ್ಲಿ ಬ್ಯಾಡ್ ಲಕ್, ಮುಂಬೈ ಇಂಡಿಯನ್ಸ್ ಬೈ ಮಾಡಿದ್ರು, ಅದು ಅವರ ಬ್ಯಾಡ್ ಲಕ್. ಸೊ ಗೊತ್ತಾಗಿದೆ ಅವ್ರನ್ನ ರಿಲೀಸ್ ಮಾಡ್ತಾ ಇದಾರೆ. ಬಟ್ ಸಿ ಎಸ್ ಕೆ ಫ್ಯಾನ್ಸ್ಗೆ ಮಾತ್ರ ಇದು ಮಾತ್ರ ಬಿಗ್ಗೆಸ್ಟ್ ಬ್ಲಂಡರ್ ಆಗುತ್ತೆ if suppose C S K management again Deepak ಚಹರ್ಗೆ by ಮಾಡಿದ್ರೆ. ಸೊ ಪ್ರತಿಯೊಬ್ಬ ಸಿ ಎಸ್ ಕೆ ಫ್ಯಾನ್ಸ್ ನೀವೇನಂತೀರಾ? ದೀಪಕ್ ಚಹರ್ಗೆ C S K management again next ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಬೈ ಮಾಡ್ಬೇಕಾ ಅಥವಾ ಬೇಡ? ತಪ್ಪದೆ ಕಮೆಂಟ್ಸ್ ಮಾಡಿ, ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೆ ಒಮ್ಮೆ ಡಿಸ್ಕಸ್ ಮಾಡೋಣ. ಅದೇ ರೀತಿಯಾಗಿ ಆಯುಷ್ ಮಾತ್ರೆಗೆ ವೈಸ್ ಕ್ಯಾಪ್ಟನ್ ಕೊಡಬೇಕಾ ಅಥವಾ ಇಲ್ಲ? ಕಮೆಂಟ್ಸ್ ಮಾಡಿ. ಬಟ್ ನಿಮ್ಮ ಪ್ರಕಾರ ವೈಸ್ ಕ್ಯಾಪ್ಟನ್ ಯಾರಿಗೆ ಕೊಡಬೇಕು? ನಿಮ್ಮ ಮೈಂಡಲ್ಲಿ ಯಾವ ಪ್ಲೇಯರ್ ಇದ್ದಾರೆ ಕಮೆಂಟ್ ಮಾಡಿ, ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೆ ಒಮ್ಮೆ ಡಿಸ್ಕಸ್ ಮಾಡೋಣ. ಇದು ಸದ್ಯ ಇರುವಂತಹ ಸಿ ಎಸ್ ಕೆ ಟೀಮ್ದು inside update. So next update ಯಾವ ಟೀಮ್ದು ಕೊಡಬೇಕು ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.